ಇದು ನಿಮ್ಮ ಚಾನಲ್ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಜೀವನ ಜೀವಾಮೃತ ಕುರಿತು ಮಾಹಿತಿ ಕಾರ್ಯಕ್ರಮ. ಕೊಪ್ಪಳ ಜಿಲ್ಲೆಯ ಅಳವಂಡಿಗೆ ಗ್ರಾಮದಲ್ಲಿ ರಾಷ್ಟ್ರೀಯ ಜೀವನೋಪಾಯ ಸಂವರ್ಧನಾ ಯೋಜನೆ ಸಂಜೀವಿನಿ ಯೋಜನೆ ಕೊಪ್ಪಳ ಬಾಂಧವ್ಯ ಸಂಜೀವಿನಿ ಮಹಿಳಾ ಒಕ್ಕೂಟ ಅಳವಂಡಿ ಸಹಯೋಗದಲ್ಲಿ ಸಾವಯವ ಕೃಷಿ ಜೀವಾಮೃತ ತಯಾರಿಕೆ ಕುರಿತು ಹಾಗೂ ಅದರ ಮಹತ್ವ, ಅದರಿಂದಾಗುವ ಉಪಯೋಗಗಳ ಬಗ್ಗೆ, ಭೂಮಿಯ ಫಲವತ್ತತೆ ಹೆಚ್ಚಿಸುವ ಮೂಲಕ ರೈತರ ಉತ್ತಮ ಇಳುವರಿಯನ್ನು ಪಡೆಯಬಹುದು ಎಂದು ಕೃಷಿ ಸಖಿ ಕಾವೇರಿ ಕಾಳಗಟ್ಟಿ ಪ್ರಾಯೋಗಿಕವಾಗಿ ಮಾಹಿತಿ ತಿಳಿಸಿದರು. ಈ ಸಂದರ್ಭದಲ್ಲಿ ಬಾಂಧವ್ಯ ಸಂಜೀವಿನಿ ಮಹಿಳಾ ಒಕ್ಕೂಟದ ಅಧ್ಯಕ್ಷರಾದ ಜಗದೀಶ್ವರಿ ಜಾನ್ಗರ್, ಉಪಾಧ್ಯಕ್ಷರಾದ ಫಿರಾಬಿ ನದಾಫ್, ಕಾರ್ಯದರ್ಶಿ ಜಯಶ್ರೀ ಹಂಚನಾಳ್, ಉಪ ಕಾರ್ಯದರ್ಶಿ ಬಸಮ್ಮ ತಿವಾರಿ, ಖಜಾಂಚಿ ರೇಣುಕಾ ಹಳ್ಳಿಗುಡಿ, ಸದಸ್ಯರಾದ ಅನ್ನಪೂರ್ಣ ಜಿಲ್ಲೆ, ರತ್ನವ್ವ ಇಟಗಿ, ಶಶಿಕಲಾ ಕಾಲ್ಗುಡಿ, ಶೋಭಾ ಮೂಲಿಮನಿ, ವನಜಾಕ್ಷಿ, ಪೂಜಾ, Seethamma Bavihalli, L C R P Yellamma Karadi, ಕೃಷಿ ಸಖಿ ಕಾವೇರಿ ಕಾಳಗಟ್ಟಿ, ಪಶು ಸಖಿ ಸಲಾ ನದಾಫ್, S V E P Rekha Kanivi ಹಾಗೂ ಪದಾಧಿಕಾರಿಗಳು ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು. ಈ ಒಂದು ವರದಿಯನ್ನು ವೀರೇಶ್ ಹಾಲ್ಗುಂಡಿ ಕೊಪ್ಪಳ್ ಅವರು ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಕಾವೇರಿ ಅಂತ. ನಾನು ಶ್ರೀ ಬಾಂಧವ್ಯ ಸಂಜೀವಿನಿ ಕೃಷಿ ಸಖಿಯಾಗಿ ಕೆಲಸ ಮಾಡ್ತೀನಿ. ನಾನೀಗ ಜೀವಾಮೃತದ ಬಗ್ಗೆ ಒಂದು ಡೆಮೋ ತೋರಿಸ್ತೀನಿ ರೀ. ಈಗ ನಾಳೆ ಅಂತ ನೀವು ಬಿತ್ತನೆ ಮಾಡಕ್ ಹೋಗ್ತೀವಿ ಅಂತ ನಾನು ಬಾಂಧವ್ಯ ಸಂಜೀವಿನಿ ಕೃಷಿ ಸಖಿಯಾಗಿ ಕೆಲಸ ಮಾಡ್ತೀನಿ. ನಾನೀಗ ಜೀವಾಮೃತದ ಬಗ್ಗೆ ಒಂದು ಡೆಮೋ ತೋರಿಸ್ತೀನಿ ರೀ. ಈಗ ನಾಳೆ ಅಂತ ನೀವು ಬಿತ್ತನೆ ಮಾಡಕ್ ಹೋಗ್ತೀವಿ ಅಂತಂದ್ರೆ ಇವತ್ತರಂತನ ರೀ ಇದು ಆಕಳ ಸೆಗಣಿ ರೀ. ಇದನ್ನ ಈ ತರ ಕಾಟನ್ ಬಟ್ಟೆಗ ಹಾಕ್ಬೇಕ್ರಿ. ಇದು ಈ ಕಾಟನ್ ಬಟ್ಟೆಗ ಇದನ್ನ ಹಾಕಿ ಒಂದ್ ಸ್ವಲ್ಪ ನೀರ್ ಚುಮ್ಸಿರ್ತಾರೆ. ಇದಕ್ಕೆ ನೀರ್ ಚುಮ್ಸುರ್ಗಿ ಇದನ್ನ ಗಂಟು ಗಂಟು ಕಟ್ಬೇಕ್ರಿ. ಇದನ್ನ ಈ ತರ ಗಂಟು ಕಟ್ಟಿ ಇದಕ್ಕೊಂದು ಕೂಲ್ ಕೂಲಿಗೆ ಅರ್ಬಿ ಕಟ್ಬೇಕ್ರಿ. ಇದಕ್ಕೆ ದಾರ ಕಟ್ಟಿ ಇದನ್ನ ಇಡೀ ದಿನ ಬೆಳತನ ನೆನೆಸ್ಬೇಕ್ರಿ. ಇದನ್ನ ಇದನ್ನ ನೆನೆಸಿ ಇದ್ರಂದ ಜೀವನ ಇದು ಪೋಷಕಾಂಶದ ಹುಳುಗಳು ಇರ್ತಾವಲ್ರಿ, ಅವೆಲ್ಲ ಇದ್ರೊಳಗೆ ಬಿಟ್ಕೊಂಡು ಸೂಕ್ಷ್ಮಾಣು ಜೀವಿಗಳು ಎಲ್ಲ ಇದ್ರೊಳಗೆ ಬಿಟ್ಕೊಂತಾವ್ರಿ. ಬೆಳತನ ಹನ್ನೆರಡು ತಾಸು ಇಲ್ಲ ಹದಿಮೂರು ತಾಸು ನೆನಿಬೇಕಂತ್ರಿ ಇದು ಇದ್ರೊಳಗನ. ಬೆಳಿಗ್ಗೆ ಇದನ್ನ ನೀವು ಬಿತ್ತನೆ ಮಾಡಕ್ಕೆ ಹೋಗೋ ಮುಂದೆ ಬೆಳಿಗ್ಗೆ ಎದ್ದ ತಕ್ಷಣನ ಇದು ನೀನು ಇದೇನು ಇರ್ತೈತಲ್ರಿ, ಇದಿಷ್ಟು ನೆಂದಿರ್ತೈತಲ್ರಿ, ಇದ್ರೊಳಗೆ ಆಲೆ ಬಿಟ್ಕೊಂಡಿರ್ತೈತ್ರಿ. ಅದು ಕಲರ್ ಕೆಂಪಗೆ ಬಂದಿರ್ತೈತೆ. ಅದು ಆಗ ಬೆಳಿಗ್ಗೆ ಆದ್ರಗ್ಲೇನ ಪೂರ್ತಿ ಈ ಥರ ಹಿಂಡ್ಬೇಕ್ರಿ. ಇದನ್ನ ಹಿಂಡಿ ಇಷ್ಟು ಹಿಂಡಿ ಇದು ಇಷ್ಟು ತೆಗೆದು ಒಂದು ಸಲ ಕಲಕ್ಬೇಕ್ರಿ. ಇದನ್ನ ಕಲಕಿ ಅದಕ್ಕೆ ರೀ ದೇಶಿ ಆಕಳದ ಗಂಜಲನ ಬೇಕ್ರಿ. ಅದಕ್ಕೆ ಒಂದು ಲೀಟ್ರ್ ಐದು ಕೆ ಜಿ ಸಗಣಿ ತಗೊಂಡ್ರೆ ಒಂದು ಲೀಟ್ರ್ ಗಂಜಲದ ಹಾಕ್ಬೇಕ್ರಿ. ಇದಕ್ಕೆ ಇದ್ರೊಳಗೆ ಮಿಕ್ಸ್ ಮಾಡ್ಬೇಕ್ರಿ ಇದನ್ನ. ಆಮೇಲೆ ನಮ್ಮ ಹೊಲದ ಮದ್ ಬದುವಿನ ಮಣ್ಣು ಆಗ್ಬೇಕ್ರಿ ಇದಕ್ಕೆ. ಆಮೇಲೆ ಇದು ಸುಣ್ಣದ ನೀರು ರೀ. ಸುಣ್ಣ ನಾವು ಮನೆಗೆ ಬಳಕೆ ಮಾಡ್ತೀವಲ್ರಿ, ಆ ಥರ ಸುಣ್ಣ ರೀ ಇದು.
ಪುಡಿ ಸುಣ್ಣರ ಆದ್ರೆ ನಡಿತೈತಿ, ಇಲ್ಲ ಅಂದ್ರೆ
ಪುಡಿ ಸುಣ್ಣನ ರೀ ಇದು, ಪುಡಿ ಸುಣ್ಣನ ರೀ. ಆಮೇಲೆ ಇದನ್ನಿಷ್ಟು ಕಲಸ್ಬೇಕ್ರಿ. ಇದನ್ನ ಕಲಸಿ ಬೇಕಂದ್ರೆ ನಾವು ಬೆಲ್ಲದ ನೀರು ಹಾಕೋಬೇಕ್ರಿ ಒಂದಿಷ್ಟು, ಇಲ್ಲ ಅಂದ್ರೆ ಇಲ್ಲ. ಈ ಥರ ಕಲಸಿ ನೀವು ತೊಗರಿಗೆ ಆಯ್ತು, ಅಲಸಂದಿಗೆ ಆಯ್ತು, ಆಮೇಲೆ ದ ಬಿಳಿ ಇದು ದ್ವಿದಳ ಧಾನ್ಯಗಳು ಯಾವ್ದಕ್ಕಾದ್ರೂ ಬರ್ತೈತ್ರಿ ಇದು. ಈಗ ಇವನ್ನ ಈಗ ನಾ ತೊಗರಿ ತೋರ್ಸಾಕತ್ತೀನಿ ರೀ. ಈಗ ಬಿತ್ತನೆಗೆ ತೊಗರಿದ ಜಾಸ್ತಿ ಅಲ್ರಿ, ಈಗ ತೊಗರಿ ತೋರ್ಸಾಕತ್ತೀನಿ. ಈ ಥರ ಇವನ್ನ ನೀವೇನು ಬಿತ್ತೀರಿ ನೋಡ್ರಿ, ಅವನ್ನ ಹಿಂಗೆ ಅರ್ಬ್ಯಾಗ ಹಾಕ್ಕೊಂಡು ಈ ಥರ ಹಾಕ್ಬೇಕ್ರಿ. ಅವನ್ನ ಹಾಕಿ ಈ ಥರ ಇದ್ರೊಳಗೆ ಕಟ್ಟಿ ಇದ್ರೊಳಗರ ನೆನೆಸ್ರಿ. ಭಾಳ ಇದ್ವಪ್ಪ ಅಂತಂದ್ರೆ ಇದನ್ನ ತೊಗೊಂಡು ಚಿಮ್ಕಿಡ್ಸಿ ಬೆಳಿಗ್ಗೆ ಒಂದು ಅರ್ಧ ತಾಸು ನೀರೊಳಗೆ ನೆನೆಸಿಟ್ಟು ಹೊಳ್ಳಿ ಬಸ್ದು ಒಂದು ಅರ್ಧ ತಾಸು ಆರ್ಯಾಕ್ಬೇಕ್ರಿ. ಅವನ್ನ ಆರಾಕಿ ಬಿತ್ತನೆಗೆ ತೊಗೊಂಡು ಹೋಗ್ಬೇಕ್ರಿ ಅವನ್ನ. ಹ್ಞೂ ರೀ, ಇದಿಷ್ಟು ತೆಗೆದು ಇದ್ರೊಳಗೆ ಹಿಂಗೆ ಎದ್ದಿರ ಹಿಂಗೆ ಇಲ್ಲೈತೆ ನೋಡ್ರಿ, ಈ ಥರ ಹಿಂಗೆ ಎದ್ದಿರ ಇದನ್ನ ಮಾಡ್ಬೋದು ರೀ ಇದನ್ನ.
ಒಟ್ಟು ಹಸಿ
ಈ ಥರ ಎದ್ದಿ ಎದ್ದಿ ಇಲ್ಲ ಅಂತಂದ್ರೆ ಪುಟ್ಟಿ ಒಳಗೆ ರೀ ನೀರು ಹಾಕಿ ಒಂದು ಅರ್ಧ ತಾಸು ಒಂದು ಹತ್ತು ನಿಮಿಷ ನೆನೆ ಇಟ್ಟು ಹೊಳ್ಳಿ ಒಂದು ಅರ್ಧ ತಾಸು ಆರಿ ಹಾಕ್ಬೇಕು ರೀ. ಆರಿ ಹಾಕೊಂಡು ತೊಗೊಂಡು ಹೋಗ್ಬೇಕು ರೀ ಬಿತ್ತನೆಗೆ.
ಅದನ್ನ ಮಾಡೋದ್ರಿಂದ ಏನು ಉಪಯೋಗ ಇದೆ?
ಇದನ್ನ ಮಾಡೋದ್ರಿಂದ ಈಗ ನೀವು ಬಿತ್ತನೆಯಿಂದ ಬೀಜೋಪಚಾರ ಮಾಡಿರಂಗಿಲ್ಲ ರೀ. ಪೀಕು ಒಂದೊಂದು ಹುಳುಗಳಿಗೆ ಸಾಯ್ತಿರ್ತಾವ್ರಿ ಅಗಿ, ಅದು ಸಾಯಂಗಿಲ್ಲ.
ಬೀಜ ಎಲ್ಲ.
ಬೆ ಪೀಕು ಮಾತ್ರ ಚೆನ್ನಾಗಿ ಬರ್ತೈತೆ ರೀ. ಹುಟ್ಟಿದಾಗಿದ್ದನ ಅದು ಹೊಳ್ಳಿ ರೋಗಾಂಶನ ಅದಕ್ಕೆ ಏನು ಟಚ್ ಆಗಂಗಿಲ್ಲ. ಈಗ ನೆಲದಾಗ ಹುಳ ಇರ್ತಾವಲ್ರಿ, ಈಗ ಒಂದೊಂದು ಕೀಟನಾಶಕಗಳು ಬೀಜ ತಿಂತಿರ್ತಾವಲ್ರಿ, ಆ ಟೈಪ್ ಬೀಜ ತಿನ್ನಂಗಿಲ್ಲ. ಸುಣ್ಣದ ಅಂಶನೂ ಜಾಸ್ತಿ ಇರ್ತೈತೆ ರೀ, ಸಗಣಿ ಅಂಶನೂ ಜಾಸ್ತಿ ಇರ್ತಲ್ರಿ, ಹಂಗಾಗಿ ಹುಳ ಒಟ್ಟ ತಿನ್ನಂಗಿಲ್ಲ. ಪೀಕ್ ಮಾತ್ರ ಚೆನ್ನಾಗಿ ಬರ್ತಾವು. ಒಂದು ಅಗಿ ಸತೆ ಸಾಯಂಗಿಲ್ಲ ರೀ ಇದು.
ಮತ್ ನಡಕ್ ಏನ್ ಗೊಬ್ಬರ ಗಿಬ್ಬರ ಏನ್ ಅದನ್ನ ಹಾಕ್ಬೇಕು?
ಇಲ್ಲ ಇಲ್ಲ, ಹಾಕ್ಬೋದ್ರಿ ಅದು. ಆಮೇಲೆ ಪೀಕ್ ಬಂದಾಗ ಇದು ಸಸಿಗೆ ಅಷ್ಟೇ ರೀ, ಇದು ಮೊಳೆ ಬಿಡಾಕ ಅಷ್ಟೇ ರೀ ಇದು.
ದೊಡ್ಡದ ಆಗೋ ಮಟ ಇದನ್ನ ಅಷ್ಟ ಹಾಕಿ ಬಿಟ್ರೆ ಕಾಳ ಬೆಲ್ಲ ತಿಂತಿರ್ತಾವಲ್ಲ.
ಹ್ಞೂ ರೀ. ಹ್ಞೂ ಮೊಳಕೆ ನಾಟಕ ಅಷ್ಟೇ ರೀ ಇದು.
ಈಗ ಹಿಡಿತೇವಲ್ಲ,
ಈಗ ಸಗಣಿ ನಾವು ಬಿತ್ತನೆ ಮಾಡ್ಲಿಲ್ಲ ಅಂದ್ರ ಮೊಳಕೆ ಚೆನ್ನಾಗಿ ಬರಂಗಿಲ್ರಿ, ಒಂದೊಂದು ಐದು ಸಾಯ್ತಿರ್ತಾವ್ರಿ.
ಅಲಸಂದಿ, ತೊಗರಿ ಯಾವ್ದಾರ
ಹ್ಞೂ, ಅಲಸಂದಿ ಆಯ್ತು, ಇದು ಆಯ್ತು, ಹೆಸರು ಆಯ್ತು.
ಮೆಕ್ಕೆಜೋಳಕ್ಕೆ ಬರಲ್ಲ.
ಮೆಕ್ಕೆಜೋಳಕ್ಕೆ ಆಗಲೇ ಬೀಜೋಪಚಾರ ಆಗೇ ಬಂದಿರ್ತೈತ್ರಿ ಅದು. ಮೆಕ್ಕೆಜೋಳಕ್ಕೆ ಬರಲ್ರಿ. ಇದು ಹೆಸರು, ಅಲಸಂದಿ, ಆಮೇಲೆ ತೊಗರಿ, ಗೋಧಿ ಇವಕ್ಕೆಲ್ಲ ಬೀಜೋಪಚಾರ ಮಾಡ್ಬೋದು. ಈಗ ಉಳ್ಳಾಗಡ್ಡಿದು ಒಂದು ತೋರ್ಸಂದ್ರೆ ಅದನ್ನ ಬೇಸಿಗೆ ಎರಡನೇದು ಬರುತ್ತಲ್ರಿ ಅದು. ಈಗ ಅದು ಸೇಮ್ ಇದೇ ಥರನ ಮಾಡ್ಬೋದು.
ಅದು ಸೇಮ್ ಹಿಂಗ ಮಾಡೋದು.